ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ದೇವನೊಬ್ಬ ನಾಮ ಹಲವು ಸೀರೀಸ್ನಲ್ಲಿ ಹನುಮಂತ ದೇವರನ್ನ ನಾವು ಎಷ್ಟು ಹೆಸರಿಂದ ಪೂಜೆ ಮಾಡ್ತೀವಿ ಬನ್ನಿ ನೋಡೋಣ. ಮಾರುತಿ, ಹನುಮ, ಮನೋಜ, ರಾಮಬಂಟ, ಆಂಜನೇಯ, ಬಜರಂಗಬಲಿ, ಕಪೀಶ್ವರ, ಚಿರಂಜೀವಿ, ಕೇಸರಿನಂದನ, ಪವನಪುತ್ರ, ಮಹಾದ್ಯುತ, ಮಹಾಬಲ, ಮೇಘದೂತ, ರಾಮಭಕ್ತ, ವಜ್ರಕಾಯ, ವಾನರದೂತ, ಮಹಾವೀರ, ತೇಜಪ್ರತಾಪ, ಪವನತನಯ, ಹೀಗೆ ಇನ್ನೂ ಅನೇಕ ಹೆಸರಿಂದ ನಾವು ಪೂಜೆ ಮಾಡ್ತೀವಿ. ಇಂಟ್ರೆಸ್ಟಿಂಗ್ ಆಗಿತ್ತಲ್ವಾ? ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಾನು ಹಿಂದೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಂತೆ. ಜೈ ಶ್ರೀರಾಮ್.